ತುಂಬಾ ಜನರ ಮನಸ್ಸಿನಲ್ಲಿ ಈ ಪ್ರಶ್ನೆಗಳು ಇರುವುದು ಸಹಜ. ಇದರ ಬಗ್ಗೆ ಕೆಲವರಿಗೆ ತಿಳಿದಿರುತ್ತೆ. ಆದರೆ ಕೆಲವರಿಗೆ ಇದರ ಬಗ್ಗೆ ಯಾವುದೇ ಮಾಹಿತಿಗಳು ಇರುವುದಿಲ್ಲ. ಗೊತ್ತಿದ್ದರೆ ಒಳ್ಳೆಯದು. ಹೊಸದಾಗಿ ನೋಡುವವರು ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋವನ್ನು ನೋಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ತುಂಬಾ ಜನಗಳು ಮುಂದೆ ಮಾಡಿ ಬೇಜಾರಾದಾಗ ಹಿಂದೆ ಮಾಡುತ್ತಾರೆ. ಇದು ಅಷ್ಟು ಒಳ್ಳೆಯದಲ್ಲ. ಆದರೆ ಅಪರೂಪಕ್ಕೊಮ್ಮೆ ಮಾಡಬಹುದು. ಕೆಲವರು ಹಿಂದೆ ಮಾಡಿದರೆ ಏನಾಗುತ್ತೆ ಎಂದು ನೋಡಲು ಹಿಂದೆ ಹೋಗಿ ಸೇರುತ್ತಾರೆ. ಆದರೆ ನೀವು ಮುಂದೆ ಮಾಡಿದಷ್ಟು ಮಜಾ ಹಿಂದಿನಿಂದ ಆಗುವುದಿಲ್ಲ. ಮುಂದೆ ಆದರೆ ಅದು ಮಾಡಲು ಇರುವ ಜಾಗ. ನಿಮಗೆ ಬೇಕಾದ ಹಾಗೆ ಆಗುತ್ತೆ. ಆದರೆ ಹಿಂದೆ ಅದು ಮಾಡಲು ಇರುವ ಜಾಗವಲ್ಲ. ಆದರೆ ಈಗಿನ ಯುವಕರು ಬೇರೆ ಬೇರೆ ಸ್ಟೈಲ್ನಲ್ಲಿ ಮಾಡಲು ಇಷ್ಟಪಡುತ್ತಾರೆ. ಹಿಂದೆ ಮಾಡಿದರೆ ಖಂಡಿತ ಮಗು ಆಗುವುದಿಲ್ಲ. ಏಕೆಂದರೆ ಮಾಡಿದ ಮೇಲೆ ಅದು ನೇರವಾಗಿ ಗರ್ಭಕೋಶಕ್ಕೆ ಹೋಗುವುದಿಲ್ಲ. ಮುಂದೆ ಮಾಡಿದಾಗ ಮಾತ್ರ ಅದು ನೇರವಾಗಿ ಗರ್ಭಕೋಶಕ್ಕೆ ಹೋಗಿ ಮಗು ಆಗುತ್ತೆ. ಹಿಂದಿನಿಂದ ಮಾಡಿದರೆ ಮಗು ಆಗುವುದಿಲ್ಲ. ಭಯಪಡುವ ಅವಶ್ಯಕತೆ ಇಲ್ಲ. ಆದರೆ ಹಿಂದೆ ಮಾಡುವುದು ಅಷ್ಟು ಒಳ್ಳೆಯದಲ್ಲ. ಅದು ತುಂಬಾ ಡ್ರೈ ಆಗಿರುವುದರಿಂದ ಕೆಲವೊಮ್ಮೆ ನೋವು ಕೂಡ ಆಗಬಹುದು. ಹಿಂದೆ ಮಾಡುವುದು ಕೆಲವರಿಗೆ ಫ್ಯಾಷನ್ ಕೂಡ ಹೌದು. ನಿಮ್ಮ ಸಂಗಾತಿಗೆ ಇಷ್ಟವಿದೆಯೇ ಎಂದು ಕೇಳಿ ಮಾಡಬೇಕು. ಆದರೆ ಅದರಲ್ಲಿ ಮುಂದೆ ಸಿಕ್ಕಷ್ಟು ಸುಖ ಸಿಗುವುದಿಲ್ಲ. ಅದಕ್ಕಾಗಿ ನೀವು ಆದಷ್ಟು ಮುಂದೆ ಮಾಡಿ ಸುಖ ಅನುಭವಿಸಿ. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ವಿಷಯದೊಂದಿಗೆ ಮತ್ತೆ ಸಿಗೋಣ ಸ್ನೇಹಿತರೆ.